ವಿಷ್ಣು ಸಮಾಧಿ ನೆಲಸಮಕ್ಕೆ ನಟ Rangayana Raghu ಅವರು ಬೇಸರ ಹೊರಹಾಕಿದ್ದಾರೆ. ವಿಷ್ಣು ಸಮಾಧಿ ನೆಲಸಮ ಮಾಡ್ತಾ ಇರುವಂಥದ್ದು ಸಾಕಷ್ಟು ನೋವುಂಟು ಮಾಡ್ತಾ ಇದೆ. ಎಲ್ಲರ ಮನೆಯಲ್ಲೂ ಸಮಸ್ಯೆಗಳು ಇರುವಂಥದ್ದು ಸಹಜ. ಅನಿರುದ್ಧ್ ಅವರು, ಭಾರತಿ ವಿಷ್ಣುವರ್ಧನ್ ರವರು ಹದಿನಾರು ವರ್ಷಗಳವರೆಗೆ ಈ ಬಗ್ಗೆ ಹೋರಾಟ ಮಾಡಿದ್ದಾರೆ. ಈಗ ಕೋರ್ಟ್ನ ತೀರ್ಮಾನಕ್ಕೆ ಎಲ್ಲರೂ ಕೂಡ ತಲೆಬಾಗಲೇಬೇಕಾಗಿದೆ. ವಿಷ್ಣುವರ್ಧನ್ ಅವರು ಇದ್ದಾಗಲೂ ಕೂಡ ಸಾಕಷ್ಟು ಸಂಕಷ್ಟಗಳನ್ನು ಅನುಭವಿಸಿದ್ದಾರೆ. ಈಗ ಅವರು ಹೋದ ಮೇಲೂ ಕೂಡ ಇಂತಹ ಸಂಕಷ್ಟಗಳು ಮತ್ತೆ ಎದುರಾಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಹಾಸ್ಯ ನಟ Rangayana Raghu ಭಾವುಕರಾಗಿ ಬೇಸರ ಹೊರಹಾಕಿದ್ದಾರೆ.
ಜಾಸ್ತಿ ಕಳೆದಿರೋದು, ಅವ್ರನ್ನ ನೋಡಿರೋದು, ಅವ್ರು ನೋಡ್ಕೊಂಡಿರೋದು ಭಾರತಿ ಮೇಡಮ್ಮು ಮತ್ತು ಅವರ ಅಳಿಯ ಅನಿರುದ್ಧ. ಹೌದಾ? ಅಲ್ಲ, ನೀವು ಹೇಳಿ, ಹೌದು ತಾನೆ? ಇವಾಗ ಅವ್ರಿಗೆ ಮೊದಲೇ ಅವ್ರು ಇದ್ದಾಗೂ ನೆಮ್ಮದಿ ಇಲ್ಲ, ಹೋದಾಗೂ ನೆಮ್ಮದಿ ಇಲ್ಲ. ಮತ್ತೆ ಅವ್ರಿಗೆ ಹಿಂಗೆ ಇವ್ರು ಅವ್ರಿಗೆ ನೆಮ್ಮದಿ ಆಗ ಆಗದಿರೋಂಥ ಕೆಲಸ ಬೇಕಾ? ಇಲ್ಲ ತಾನೆ. ಅದೇನೋ ಲಿಟಿಗೇಷನ್ ಇದೆ, ಪ್ರಾಬ್ಲಮ್ ಇದೆ. ಅದು ನೋಡಿ, ಮೈಸೂರು ಆರು ಎಕರೆ ಸರ್ಕಾರದಿಂದ ತೊಗೊಂಡು ಅಲ್ಲಿ ಮಾಡಿದ್ದಾರೆ. ಎಲ್ಲರ ಮನೇಲೂ ಇದ್ದಾರೆ ವಿಷ್ಣು ಸರ್, ಯಾರ ಹತ್ರ ಇಲ್ಲ. ಈಗ ಲಿಟಿಗೇಷನ್ ಮತ್ತೆ ಅಲ್ಲಿ ಮಾಡಿ ಮತ್ತೆ ಸಮಸ್ಯೆ ಮಾಡ್ಕೋಬೇಕಾ? ಅದ್ರ ಅವ್ರಿಗೆ ಅವ್ರಿಗೆ ಅಲ್ದ್ರ ಹೇಳಿ, ಅವ್ರಿಗೆ ಅಲ್ಲಿ ಅಲ್ದ್ರ ಅಲ್ದ್ರ ಭಾರತಿ ಮೇಡಮ್ಗೂ ಮತ್ತು ಅನಿರುದ್ಧ ಅವ್ರಿಗೆ ಅಲ್ಲಿಗೆ ಗೊತ್ತಾಗ್ತಿರ್ಲಿಲ್ವಾ? ಅವತ್ತಿನ ದಿನ ಅವತ್ತೆಲ್ಲರೂ ಇದ್ವಿ, ಅವತ್ತು ಅಂಬರೀಷ್ ಅಣ್ಣ ಇದ್ದರು, ಸರ್ಕಾರ ಮೋಸ್ಟ್ಲಿ ಕುಮಾರಸ್ವಾಮಿ ಅವ್ರ ಸರ್ಕಾರ ಅಂದ್ಕೊಂಡಿದ್ದು. ಅವತ್ತೇನೋ ಒಂದು ತೀರ್ಮಾನ ಮಾಡಬೇಕು ಅಂತ ಅಂದು ಅಂದ್ಕೊಂಡು ಅದನ್ನು ಅಲ್ಲಿ ಮಾಡಿದ್ರು. ಆಮೇಲೆ ಎಲ್ಲ ಇದ್ದು ಇಲ್ಲೇ ಮಾಡೋಣ ಅಂತ ಅದಾಗಲಿಲ್ಲ. ಅದು ಪ್ರಾಬ್ಲಮ್ ಇದೆ, ಅದು ಕೋರ್ಟಲ್ಲಿದೆ. ಕೋರ್ಟ್ ಎಲ್ರಿಗಿಂತ ದೊಡ್ಡದಲ್ವಾ? ಇವಾಗ ಬಾಲಣ್ಣವ್ರ ಮಕ್ ಮನೆಯವರು ಒಂದು ಏ ಬಿಡ್ರಿ, ಸಾವಿರಾರು ಎಕರೆ ಎಕರೆ ಇದೆ ಅವ್ರಿಗೆ, ಎಂಟು ಎಕರೆ ಕೊಟ್ಟುಬಿಡ್ತಿದ್ರು. ಅವರು ಸಂಕಟದಲ್ಲಿದ್ದಾರೆ ತಾನೆ, ಯಾರಿಗೆ ಹೇಳೋದು? ಅದಕ್ಕೆ ಅವರು ಕೋರ್ಟ್ನ ಮೊರೆ ಹೋಗಿದ್ದಾರಪ್ಪ, ನಮಗೇನೋ ಬೇಕು ಅಂತ. ಯಾರಿಗೆ ಸರಿ ಹೇಳೋದು, ಯಾರು ತಪ್ಪು ಅಂತ ಹೇಳೋದು? ಈಗ ಅದಕ್ಕೆ ಅದೆಲ್ಲ ನೋಡಿ ಭಾರತಿ ಮೇಡಮ್ಮು ಅನಿರುದ್ಧ ಡಿಸ್ಕಸ್ ಮಾಡಿ ಮೈಸೂರು ಮಾಡಿದ್ದಾರೆ. ಅದು ಬೇರೆ ಬೇರೆ ಉದ್ದೇಶಗಳು ಅಲ್ಲಿ ಬರೀ ಸ್ಮಾರಕದ ಜೊತೆಗೆ ಬೇರೆ ಏನೋ ಮಾಡಬೇಕು ಅಂತಿದ್ದಾರೆ. ಅವ್ರ ರೀತಿ ಜಾಸ್ತಿ ಕಳೆದಿರೋದು.